ಅಮೆರಿಕನ್ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಕೊನೆಗೂ ಚೈನೀಸ್ ಪ್ರೆಸಿಡೆಂಟ್ ಆದ ಶೀ ಜಿನ್ಪಿಂಗ್ ಮುಂದೆ ತಮ್ಮ ಮಂಡಿಯನ್ನ ಊರಿ ಸಂಧಾನವನ್ನ ಮಾಡಿಕೊಂಡಿದ್ದಾರೆ. ಅಮೆರಿಕ ಮತ್ತೆ ಚೈನಾ ನಡುವೆ ನಡೆಯುತ್ತಿರುವ ಒಂದು ಟ್ರೇಡ್ ವಾರ್ ಅಥವಾ ವ್ಯಾಪಾರದ ಯುದ್ಧ ಏನಿತ್ತು, ಇದಕ್ಕೆ ಕೊನೆಗೂ ಡೊನಾಲ್ಡ್ ಟ್ರಂಪ್ ತನ್ನ ಸೋಲನ್ನ ಒಪ್ಪಿಕೊಂಡು ಈ ಯುದ್ಧಕ್ಕೆ ಒಂದು ಅಂತ್ಯವನ್ನ ಹಾಡಿದ್ದಾರೆ. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇದು ಹೇಗಾಯಿತು, ಡೊನಾಲ್ಡ್ ಟ್ರಂಪ್ ಚೈನಾವನ್ನ ಸೋಲಿಸ್ತೀನಿ ಅಂತ ಹೇಳ್ಕೊಂಡು ಹೊರಟಿದ್ದ, ಆದರೆ ಕಳೆದ ಎರಡು ಮೂರು ದಿನಗಳಲ್ಲಿ ಅಂಥದ್ದು ಏನ್ ನಡೆಯಿತು ಅನ್ನೋದನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ನಮ್ಮ ಚಾನೆಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಹೌದು ಫ್ರೆಂಡ್ಸ್, ಡೊನಾಲ್ಡ್ ಟ್ರಂಪ್ ಮತ್ತೆ ಶೀ ಜಿನ್ಪಿಂಗ್ ನಡುವೆ ನಡೆಯುತ್ತಿರುವ ಒಂದು ಟ್ರೇಡ್ ವಾರ್ ಏನಾಗಿತ್ತು, ಕಳೆದ ಕೆಲವು ತಿಂಗಳುಗಳಿಂದ ಜೋರಾಗಿ ನಡ್ಕೊಂಡು ಬಂದಿತ್ತು. ಡೊನಾಲ್ಡ್ ಟ್ರಂಪ್ ಚೈನಾ ಮೇಲೆ ಕೆಲವೊಂದು ಟ್ಯಾರಿಫ್ಸ್ನ ಅನೌನ್ಸ್ ಮಾಡಿ ಚೈನಾ ಒಂದು ದೊಡ್ಡ ಶಕ್ತಿಯಾಗಿ ಬೆಳಿಬಾರ್ದು ಅಂತ ಹೇಳಿ ಅದಕ್ಕೆ ಒಂದು ಕಡಿವಾಣ ಹಾಕಬೇಕು ಅನ್ನೋ ಕಾರಣಕ್ಕೆ ಡೊನಾಲ್ಡ್ ಟ್ರಂಪ್ ಟ್ಯಾರಿಫ್ಸ್ನ ಹಾಕಿದ್ರು. ಅದಕ್ಕೆ ಎದುರಾಗಿ ಚೈನಾ ಕೂಡ ಅಮೆರಿಕನ್ ಪ್ರಾಡಕ್ಟ್ಸ್ ಮೇಲೆ ಕೆಲವೊಂದು ಟ್ಯಾರಿಫ್ಸ್ಗಳನ್ನ ಹಾಕಿದ್ದು. ಡೊನಾಲ್ಡ್ ಟ್ರಂಪ್ನ ಮುಖ್ಯ ಕಾರಣ ಏನಾಗಿತ್ತು ಅಂತಂದ್ರೆ, ಚೈನಾ ವಿಶ್ವದಲ್ಲಿ ಒಂದು ಸಪ್ಲೈ ಚೈನ್ ಮೊನಾಪಲಿಯನ್ನ ಹೊಂದ್ಕೊಂಡಿದೆ. ಅಂದ್ರೆ ಏನೇ ಮ್ಯಾನುಫ್ಯಾಕ್ಚರ್ ಆದ್ರೂ ಇವತ್ತು ಚೈನಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ. ಹಾಗಾಗಿ ಅಮೆರಿಕಕ್ಕೆ ಏನಾದರೂ ಒಂದು ವಸ್ತು ಬೇಕು ಅಂತಂದ್ರೆ ಅದನ್ನ ಇವತ್ತು ಚೈನಾದಿಂದ ನಾವು ಕೊಂಡುಕೋತಾ ಇದ್ದೀವಿ. ಹೀಗಾಗಿ ಇದು ಒಂದು ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್ ಆಗಿ ಕನ್ವರ್ಟ್ ಆಗಿದೆ. ಅಂದ್ರೆ ಒಂದು ದೇಶಕ್ಕೆ, ನಮ್ಮ ನ್ಯಾಷನಲ್ ಸೆಕ್ಯೂರಿಟಿಗೆ ಒಂದು ಅಪಾಯ ಆಗಿ ಇದು ಕನ್ವರ್ಟ್ ಆಗಿದೆ. ಹೀಗಾಗಿ ನಾವು ಚೈನೀಸ್ ವಸ್ತುಗಳ ಮೇಲೆ ಟ್ಯಾರಿಫ್ಸ್ ಹಾಕೊಂಡು ನಾವು ಡೈವರ್ಸಿಫೈ ಮಾಡಬೇಕು. ಇದರ ಅರ್ಥ ಚೈನಾ ಒಂದರ ಮೇಲೆನೆ ನಾವು ಡಿಪೆಂಡ್ ಆಗಬಾರ್ದು. ಜೊತೆಗೆ ಬೇರೆ ಏಷ್ಯನ್ ಕಂಟ್ರೀಸ್ ಏನಿದೆ, ಅದರಲ್ಲಿ ಭಾರತ ಆಗಿರ್ಬೋದು, ವಿಯೆಟ್ನಾಂ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕಂಟ್ರೀಸ್ ಅಲ್ಲಿನೂ ಕೂಡ ನಾವು ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನ ಇಂಪ್ರೂವ್ ಮಾಡೋ ಮೂಲಕ ಬರೀ ಒಂದೇ ಒಂದು ಕಂಟ್ರಿ ಮೇಲೆ ನಾವು ಡಿಪೆಂಡ್ ಆಗಬಾರ್ದು ಅಂತ ಹೇಳಿ ಕೊನೆ ಬಾರಿಗೆ ಕೋವಿಡ್ ಆದಾಗ ಒಂದು ಪಾಠವನ್ನ ಅಮೆರಿಕ ಕಲ್ತಿತ್ತು. ಸೊ ಇದರ ಪ್ರಕಾರನೇ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಅದೇ ಒಂದು ಪಾಲಿಸಿಯ ಮೂಲಕ ಚೈನಾ ಜೊತೆ ಫೈಟ್ ಮಾಡಬೇಕು ಅಂತ ಹೇಳಿ ಆ ಟ್ಯಾರಿಫ್ಸ್ ಅನ್ನ ಅನೌನ್ಸ್ ಮಾಡಿದ್ರು. ಸೊ ಇದಕ್ಕೆ ಎದುರಾಗಿ ಚೈನಾ ಕೂಡ ಹೇಳ್ತು, ಇಲ್ಲ ನಮಗೆ ಇದು ಸಿಂಗಲ್ ಔಟ್ ಮಾಡೋದು ಸರಿಯಲ್ಲ, ಆಮೇಲೆ ಒಂದು ಅಮೆರಿಕ ತನ್ನ ಮನಸ್ಸಿಗೆ ಬಂದಂಥ ಪಾಲಿಸೀಸ್ ಅನ್ನ ನಾವು ಮಾಡೋಕೆ ಬಿಡೋಲ್ಲ ಅಂತ ಹೇಳಿ ಚೈನಾ ಕೂಡ ಅಮೆರಿಕನ್ ವಸ್ತುಗಳ ಮೇಲೆ ಟ್ಯಾರಿಫ್ಸ್ ಅನ್ನ ಹಾಕಿದ್ರು. ಸೊ ಇಷ್ಟೆಲ್ಲ ಆದ್ರೂ ಕೂಡ ಯಾವುದೇ ಒಂದು ದೊಡ್ಡ ಇಶ್ಯೂ ಆಗಿ ಯಾರಿಗೂ ಕನ್ವರ್ಟ್ ಆಗಿದ್ದಿಲ್ಲ. ಇದು ಅಮೆರಿಕಾಗೆ ಒಂದು ಸ್ವಲ್ಪ ಪ್ರೆಷರ್ ಆಗಿತ್ತು, ಚೈನಾಗೂ ಕೂಡ ಒಂದು ಸ್ವಲ್ಪ ಪ್ರೆಷರ್ ಆಗಿತ್ತು. ಆದ್ರೆ ಇದು ಕಂಪ್ಲೀಟ್ ಆಗಿ ಚೈನಾ ಮತ್ತೆ ಅಮೆರಿಕ ನಡುವಿನ ಸಂಬಂಧ ಕುಸಿದು ಹೋಗೋ ತರ ಯಾವುದೇ ಒಂದು ದೊಡ್ಡ ಇಶ್ಯೂ ಆಗಿ ಬದಲಾಗಿರ್ಲಿಲ್ಲ. ಬಟ್ ಕೆಲವು ದಿನಗಳ ಹಿಂದೆ ಏನಾಗತ್ತೆ ಅಂತಂದ್ರೆ, ಚೈನಾ ಚಾಣಾಕ್ಷತೆಯ ಒಂದು ಸ್ಟೆಪ್ ಅನ್ನ ತಗೊಳುತ್ತೆ. ಆ ಸ್ಟೆಪ್ ಏನಾಗಿರ್ತದೆ ಅಂತಂದ್ರೆ, ಚೈನಾ ರೇರ್ ಅರ್ತ್ ಮಟೀರಿಯಲ್ಸ್ ನ ಮೈನಿಂಗ್ ಮಾಡ್ತಾ ಇದೆ ಮತ್ತೆ ಅದರ ಪ್ರಾಸೆಸಿಂಗ್ ಕೂಡ ಮಾಡ್ತಾ ಇದೆ. ರೇರ್ ಅರ್ತ್ಸ್ ಮಿನರಲ್ಸ್ ಅಂತಂದ್ರೆ ಇದು ಅಪರೂಪದ ಭೂ ಖನಿಜಗಳು. ಇವು ಎಲ್ಲ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ಏನಾಗಿವೆ ಇವತ್ತಿಂದು, ಅದು ಸೆಮಿ ಕಂಡಕ್ಟರ್ ಆಗಿರ್ಬೋದು, ಮೇನ್ ಇದಕ್ಕೇನೆ ಈ ರೇರ್ ಅರ್ತ್ ಮಿನರಲ್ಸ್ನ ನಾವು ಯೂಸ್ ಮಾಡ್ತೀವಿ. ಸೊ ಹೀಗಾಗಿ China ninety percent of the capacity, ಅಂದ್ರೆ ಜಗತ್ತಿನಲ್ಲಿ ಇವತ್ತು ಒಂದು ಕೆ ಜಿ ರೇರ್ ಅರ್ತ್ ಮಿನರಲ್ಸ್ನ ಮೈನ್ ಮಾಡಿದ್ರೆ ಅದರಲ್ಲಿ ತೊಂಬತ್ತು ಪ್ರತಿಶತ ಭಾಗ ಚೈನಾ ಮಾಡ್ತಾ ಇದೆ. ಯಾಕಂತಂದ್ರೆ ಬೇರೆ ಕಂಟ್ರೀಸ್ಗಳು ತಮ್ಮ ಕೆಪಾಸಿಟಿಯನ್ನ ಇಂಪ್ರೂವ್ ಮಾಡ್ಕೊಂಡಿರ್ಲಿಲ್ಲ. ಇದಕ್ಕೆ ಒಂದು ಬಹಳ ಡಿಟೇಲ್ ಆದ ಪ್ರೊಸೀಜರ್ ಇದೆ. ಆಮೇಲೆ ಅದಕ್ಕೆ ತಕ್ಕಂತ ಇನ್ವೆಸ್ಟ್ಮೆಂಟ್ ಮತ್ತೆ ಕೆಪಾಸಿಟಿ ಬೇರೆ ದೇಶಗಳು ಅದನ್ನ ಮಾಡಿರ್ಲಿಲ್ಲ, ನೆಗ್ಲೆಕ್ಟ್ ಮಾಡಿದ್ವು. ಯಾಕಂತಂದ್ರೆ ಅವಾಗ ಚೈನಾ ಹೇಗಾದ್ರೂ ಎಲ್ಲರ ಜೊತೆನೂ ಒಳ್ಳೆ ಸಂಬಂಧ ಇಟ್ಕೊಂಡು ಅದಕ್ಕೆ ಬೇಕಾದ ವಸ್ತುಗಳನ್ನ ಅಥವಾ ಖನಿಜಗಳನ್ನ ಅದು ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು. ಆದರೆ ಕಳೆದ ಕೆಲವೊಂದು ವರ್ಷದಿಂದ ಎಸ್ಪೆಷಲಿ ಕೋವಿಡ್ ಆದ ನಂತರ ಚೈನಾ ಏನ್ ಮಾಡ್ತು, ಈ ರೇರ್ ಅರ್ತ್ ಮಿನರಲ್ಸ್ನ ಕಂಟ್ರೋಲ್ ಮಾಡೋಕೆ ಶುರು ಆಯ್ತು. ಯಾಕಂತಂದ್ರೆ ಅವಾಗ ಅಮೆರಿಕ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಅನ್ನ ಚೈನಾ ಮೇಲೆ ಹಾಕಿತ್ತು. ಹೀಗಾಗಿ ಅದರ ಪರಿಣಾಮವಾಗಿ ಚೈನಾ ಈ ರೇರ್ ಅರ್ತ್ ಮಿನರಲ್ಸ್ ಮೇಲೆ ರೆಸ್ಟ್ರಿಕ್ಷನ್ ಹಾಕೋಕೆ ಶುರು ಆಯ್ತು. ಇದು ಸುಮಾರು ಎರಡ್ ಸಾವಿರದ ಇಪ್ಪತ್ತು ಈ ಟೈಮಲ್ಲಿ. ಸೊ ಆವಾಗ ಜಗತ್ತಿಗೆ ಒಂದು ಅರಿವಾಯಿತು, ಹೊಸ ಅರಿವಾಯಿತು. ಏನಂತಂದ್ರೆ ನೋಡಿ, ನಾವು ಬರೀ ಚೈನಾ ಮೇಲೆ ಡಿಪೆಂಡೆಂಟ್ ಆಗಿದ್ರೆ ನಾಳೆ ಈ ಸೆಮಿ ಕಂಡಕ್ಟರ್ಸ್ ಏನಾದರೂ ತೊಂದರೆ ಆಗ್ಬಿಡ್ತಂದ್ರೆ ನಾವು ಟೆಕ್ನಾಲಜಿಯಲ್ಲಿ ಮುಂದುವರಿಯೋಕೆ ಆಗಲ್ಲ. ಇವತ್ತು ಡಿಫೆನ್ಸ್ ಆಗಿರ್ಬೋದು, ಫೈಟರ್ ಜೆಟ್ಸ್ ಆಗಿರ್ಬೋದು, ಮಿಸೈಲ್ಸ್ ಆಗಿರ್ಬೋದು, ಏನೇ ನಾವು ತಯಾರು ಮಾಡ್ತೀವಿ, ಅದು ಏನೇ ಒಂದು ರಿಸರ್ಚ್ ಅಥವಾ ಡೆವಲಪ್ಮೆಂಟ್ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ನಮಗೆ ಸೆಮಿ ಕಂಡಕ್ಟರ್ಸ್ ಚೈನಾದಿಂದನೇ ಬೇಕು. ಸೆಮಿ ಕಂಡಕ್ಟರ್ಸ್ ಬೇಕಂತಂದ್ರೆ ಅದಕ್ಕೆ ರೇರ್ ಅರ್ತ್ ಮಿನರಲ್ಸ್ ಆಗಿರ್ಬೋದು, ಮ್ಯಾಗ್ನೆಟ್ಸ್ ಆಗಿರ್ಬೋದು, ಇದರ ರಿಕ್ವೈರ್ಮೆಂಟ್ ಇರ್ತದೆ. ಈ ಕಾರಣದಿಂದ ಜಗತ್ತಿಗೆ ಅಮೆರಿಕ ಆಮೇಲೆ ಇಂಡಿಯಾಗೂ ಕೂಡ ಅರಿವಾಗಿದ್ದು ಅಂತಂದ್ರೆ ಇನ್ಮೇಲೆ ನಾವು ಈ ರೇರ್ ಅರ್ತ್ ಮಿನರಲ್ಸ್ ಮೇಲೆ ವರ್ಕ್ ಮಾಡೋಕೆ ಶುರು ಮಾಡಬೇಕು ಅಂತ ಹೇಳಿ. ಆದ್ರೆ ಇಮಿಡಿಯೇಟ್ ಆಗಿ ರಾತ್ರೋರಾತ್ರಿ ಯಾವುದೇ ಒಂದು ಪ್ರಾಜೆಕ್ಟ್ನ ಮಾಡಿ ಇಮಿಡಿಯೇಟ್ ಆಗಿ ಮೈನಿಂಗ್ ಶುರು ಮಾಡೋಕೆ ಆಗಲ್ಲ. ಯಾಕಂತಂದ್ರೆ ಸುಮಾರು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಂದ ಹಿಡಿದು ಮೇನ್ ಆ ಮೈನಿಂಗ್ ಕೆಪಾಸಿಟಿ ರೆಡಿ ಮಾಡ್ಕೊಳ್ಳೋದಿರುತ್ತೆ. ಆ ಮೈನಿಂಗ್ ಕೆಪಾಸಿಟಿ ಇವತ್ತು ಅಮೆರಿಕಾಗೂ ಅಷ್ಟಿಲ್ಲ, ಆಮೇಲೆ ಭಾರತಕ್ಕೂ ಕೂಡ ಅಷ್ಟಿಲ್ಲ. ಸೊ ಹೀಗಾಗಿ ಒಂದು ಆಲ್ಟರ್ನೇಟಿವ್ ಮೈನಿಂಗ್ ಕೆಪಾಸಿಟಿ ಕಾಣ್ಕೊಳ್ಳೋಷ್ಟರಲ್ಲಿ ತುಂಬಾ ಲೇಟ್ ಆಗಿ ಹೋಗಿರುತ್ತದೆ. ಹೀಗಾಗಿ ತಾತ್ಕಾಲಿಕವಾಗಿ ನಾವು ಹೇಗಾದ್ರೂ ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಬೇಕು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ಗೆ ಒಂದು ಸಂಕಷ್ಟ ಬಂದು ನಿಂತಿತ್ತು. ಅದಕ್ಕೆ Donald Trump finally Xi Jinping ಜೊತೆ ಮಾತಾಡಿಕೊಂಡು ಒಂದು ಡೀಲ್ನ ಮಾಡ್ತಾರೆ. ಆ ಡೀಲ್ನ ಮಾಡಿಕೊಂಡು ಮೊನ್ನೆ APEC Summit ಆಗಿರುತ್ತೆ ಸೌತ್ ಕೊರಿಯಾದ ಬೂಸಾನ್ ನಗರದಲ್ಲಿ. ಅವಾಗ APEC Summit ಅಂದ್ರೆ Asia Pacific Economic Cooperation Summit ಆಗಿರುತ್ತದೆ. ಆ ಸಮಿಟ್ ಅಲ್ಲಿ ಬೇರೆ ಬಹಳಷ್ಟು ರಾಷ್ಟ್ರಗಳು ಪಾರ್ಟಿಸಿಪೇಟ್ ಮಾಡಿರ್ತವೆ, ಭಾರತ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿರಲ್ಲ. ಸೊ ಬಹಳಷ್ಟು ರಾಷ್ಟ್ರಗಳು ಪಾರ್ಟಿಸಿಪೇಟ್ ಮಾಡಿದ್ರಿಂದ ಚೈನಾ ಮತ್ತೆ ಅಮೆರಿಕ ಕೂಡ ಈ ಸಮಿಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತದೆ. ಸೊ ಇದರ ಪ್ರಕಾರ ಒಂದು ಸೈಡ್ ಲೈನ್ಸ್ ಮೀಟಿಂಗ್ ನ ಕಂಡಕ್ಟ್ ಮಾಡ್ತಾರೆ. ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಅಮೆರಿಕ ಮತ್ತೆ she Jinping ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಮುಖಾಮುಖಿ ಆಗಿರ್ತಾರೆ, ಒಂದು ಮೀಟಿಂಗ್ ನ ಕಂಡಕ್ಟ್ ಮಾಡ್ತಾರೆ. ಆ ಮೀಟಿಂಗ್ ನಲ್ಲಿ ಬಹಳಷ್ಟು ವಿಷಯಗಳನ್ನ ಮಾತಾಡಿ ರೇರ್ ಅರ್ತ್ ಮಿನರಲ್ಸ್ ಆಗಿರ್ಬೋದು, ಫಾರ್ಮಾಸ್ಯೂಟಿಕಲ್ಸ್ ಅಲ್ಲಿ ಫೆಂಟನಿಲ್ ಆಗಿರ್ಬೋದು. ಅಮೆರಿಕಾಗೆ ಫೆಂಟನಿಲ್ ಚೈನಾದಿಂದ ಇಲ್ಲಿಗಲ್ ಆಗಿ ಕೆನಡಾ ಮೂಲಕ ಅಮೆರಿಕಕ್ಕೆ ಬರ್ತಿರತ್ತೆ. ಇದರಿಂದ ಸಾಕಷ್ಟು ಡ್ರಗ್ ಪ್ರಾಬ್ಲಮ್ ಇರುತ್ತೆ. ಫೆಂಟನಿಲ್ ಅನ್ನೋದು ಒಂದು ಪೇನ್ ಕಿಲ್ಲರ್ ತರ ಒಂದು ಕೆಮಿಕಲ್ನ ಯೂಸ್ ಮಾಡಿಕೊಂಡು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ನ ರೆಡಿ ಮಾಡ್ತಾರೆ. ಬಟ್ ಇದರಿಂದ ಸುಮಾರು ದುರ್ಬಳಕೆ ಆಗ್ತಾ ಇತ್ತು. ಈ ಕೆಮಿಕಲ್ಸ್ ಚೈನಾದಿಂದ ಕೆನಡಾ ಮೂಲಕ ಬಂದು ಇಲ್ಲಿಗಲ್ ಆಗಿ ಡ್ರಗ್ಸ್ ಅನ್ನ ಕನ್ವರ್ಟ್ ಮಾಡಿ ಇದರಿಂದ ಡ್ರಗ್ ಪ್ರಾಬ್ಲಮ್ ಕೂಡ ಅಮೆರಿಕಾದಲ್ಲಿ ಹೆಚ್ಚಾಗಿ ಒಂದು ಎಪಿಡೆಮಿಕ್ ತರಾನೇ ಇದು ಕನ್ವರ್ಟ್ ಆಗಿದೆ. ಅಂದ್ರೆ ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿಗಲ್ ಆಗಿ ಸಂಪೂರ್ಣವಾಗಿ ಸಿಟೀಸ್ನಲ್ಲಂತೂ ಬಹಳಷ್ಟು ಜನರು, ಅಮೆರಿಕನ್ ನಾಗರಿಕರು ಈ ಫೆಂಟನಿಲ್ ಅನ್ನೋ ಒಂದು ಡ್ರಗ್ನ ಯೂಸ್ ಮಾಡಿಕೊಂಡು ಅದರ ಒಂದು ಅಡಿಕ್ಷನ್ಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಸೊ ಅದನ್ನ ಕಂಟ್ರೋಲ್ ಮಾಡಿ ಅಂತ ಹೇಳಿ ಅಮೆರಿಕ ಚೈನಾಗೆ ಬಹಳ ದಿನಗಳಿಂದ ಹೇಳ್ತಾ ಬಂದಿತ್ತು. ಆದರೆ ಚೈನಾ ಆಬ್ವಿಯಸ್ಲಿ ತನ್ನ ಬಿಸ್ನೆಸ್ ಯಾಕೆ ಕಳ್ಕೋಬೇಕು ಅಂತ ಹೇಳಿ ಅದನ್ನ ಕಂಟ್ರೋಲ್ ಮಾಡೋಕೆ ಯಾವುದೇ ತರಹದ ಪ್ರಯತ್ನ ಚೈನಾ ಇನ್ನೂವರೆಗೂ ಮಾಡಿರಲಿಲ್ಲ, ಮತ್ತೆ ಆಸೆನೂ ತೋರಿಸಿರಲಿಲ್ಲ. ಯಾವುದೇ ಒಂದು ಭರವಸೆ ಕೊಡೋದಾಗ್ಲಿ ಈ ತರ ಕಾಂಕ್ರೀಟ್ ಆಗಿ ಯಾವುದೇ ಒಂದು ಸ್ಟೆಪ್ಸ್ನ ಚೈನಾ ಇನ್ನೂವರೆಗೂ ತಗೊಂಡಿರಲಿಲ್ಲ. ಬಟ್ ಮೊನ್ನೆ ಆ ಮೀಟಿಂಗಲ್ಲಿ ಅಮೆರಿಕ ಮತ್ತೆ ಚೈನಾ ನಡುವೆ ಆಗಿದ್ದ ಒಂದು ಮೀಟಿಂಗ್ನಲ್ಲಿ ಇದೆಲ್ಲ ವಿಷಯಗಳ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಆಮೇಲೆ ಒಂದು ಡೀಲನ್ನು ಕೂಡ ಫೈನಲೈಸ್ ಮಾಡ್ತಾರೆ, ಒಂದು ಅಗ್ರಿಮೆಂಟ್ ಅಂತ ಹೇಳಿ ಅಮೆರಿಕ ಮತ್ತೆ ಚೈನಾ ನಡುವೆ ಒಂದು ಅಗ್ರಿಮೆಂಟ್ ಅನ್ನ ಮಾಡಿಕೊಂಡು ಚೈನಾ ಏನು ಹೇಳ್ತದೆ ಮೇಲ್ನೋಟಕ್ಕೆ ರೇರ್ ಅರ್ತ್ ಮಿನರಲ್ಸ್ ನಾವು ಕೊಡ್ತೀವಿ, ಆಮೇಲೆ ಅಮೆರಿಕ ಕೆಲವೊಂದು ಕನ್ಸೆಷನ್ಸ್ ಆಗಿರ್ಬೋದು, ಟ್ಯಾರಿಫ್ಸ್ನಲ್ಲಿ ರಿಡಕ್ಷನ್ ಆಗಿರ್ಬೋದು, ಆಮೇಲೆ ಸೋಯಾಬೀನ್ ಪ್ರೊಕ್ಯೂರ್ಮೆಂಟ್ ಆಗಿರ್ಬೋದು, ಈ ಥರ ಎಲ್ಲ ವಿಷಯಗಳ ಮೇಲೇನು ಅಮೆರಿಕ ಕೆಲವೊಂದು ಕನ್ಸೆಷನ್ಸ್ನ ಚೈನಾಗೆ ಕೊಡುತ್ತೆ. ಸೊ ಇದನ್ನ ಡೊನಾಲ್ಡ್ ಟ್ರಂಪ್ ಮೀಡಿಯಾದಲ್ಲಿ ನೋಡಿ, ಫೈನಲಿ ನಾವು ಚೈನಾ ವಿರುದ್ಧ ಗೆದ್ವಿ, ನಮಗೆ ಬೇಕಾದ ರೇರ್ ಅರ್ತ್ ಮಿನರಲ್ಸ್ ಚೈನಾ ಕೊಡೋಕೆ ರೆಡಿ ಆಗಿದೆ, ಆಮೇಲೆ ನಮ್ಮ ಕಡೆಯಿಂದ ಸೋಯಾಬೀನ್ ಪರ್ಚೇಸ್ ಮಾಡ್ತಾ ಇದೆ, ನಮ್ಮ ರೈತರ ಸೋಯಾಬೀನ್ ಚೈನಾ ಇವತ್ತು ಪರ್ಚೇಸ್ ಮಾಡಿ ನಮಗೆ ಪ್ರಾಫಿಟ್ಸ್ ಅನ್ನ ಮಾಡಿಕೊಡ್ತಾ ಇದೆ ಅಂತ ಹೇಳಿ ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಬೇರೆ ಬೇರೆ ಮೀಡಿಯಾಗಳಲ್ಲಿ ಇಂಟರ್ವ್ಯೂಸ್ ಅನ್ನ ಕೊಟ್ಕೊಂಡು ಹೇಳ್ತಾ ಬಂದಿದ್ದಾನೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಷಯ ಏನಂತಂದ್ರೆ, ಇದು ಡೊನಾಲ್ಡ್ ಟ್ರಂಪ್ ತನ್ನ ಎದೆಯನ್ನ ಬಡ್ಕೊಂಡು ತಾನೇ ಶಬಾಷ್ಗಿರಿ ಕೊಟ್ಕೊಂಡು ಬೆನ್ ತಟ್ಕೊಂಡು ಹೇಳ್ತಿರೋ ಹಾಗೆ ಅಷ್ಟು ಸರಳವಾದ ಡೀಲ್ ಅಲ್ಲ ಇದು. ಆಕ್ಚುಲಿ ಇಲ್ಲಿ ಆಗಿದ್ದೇನಂತಂದ್ರೆ, ಡೊನಾಲ್ಡ್ ಟ್ರಂಪ್ ಚೈನಾಗೆ ಬೇಕಾದ ಎಲ್ಲ ಕನ್ಸೆಷನ್ಸ್ ಅನ್ನ ಕೊಟ್ಟು ನಮಗೆ ಹೇಗಾದ್ರೂ ಮಾಡಿ ನೀವು ಈ ರೇರ್ ಅರ್ತ್ ಮಿನರಲ್ಸ್ ನ ಒಂದು ಕೊಟ್ಟು ಬಿಡಿ ಅನ್ನೋ ಲೆವೆಲ್ಗೆ ಚೈನಾ ಮುಂದೆ ಮಂಡಿಯೂರಿ ಈ ಅಗ್ರಿಮೆಂಟ್ ಅನ್ನ ಸೈನ್ ಮಾಡಿದೆ ಅಂತ ಹೇಳಿ ನಮಗೆ ಸ್ವಲ್ಪ ಡೀಟೇಲ್ ಆಗಿ ಅನಲೈಸ್ ಮಾಡಿದ್ಮೇಲೆ ಗೊತ್ತಾಗ್ತದೆ. ಹಾಗಾದ್ರೆ ನಿಜವಾಗ್ಲೂ ಈ ಡೀಲ್ ನಲ್ಲಿ ನಡೆದಿದ್ದೇನು, ಈ ಅಗ್ರಿಮೆಂಟ್ ನಲ್ಲಿ ನಿಜವಾಗ್ಲೂ ಆಗಿದ್ದೇನು? ಮೊಟ್ಟ ಮೊದಲಿಗೆ ಅಂದ್ರೆ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಪಾಯಿಂಟ್, ಅಮೆರಿಕಾಗೆ ಇಲ್ಲಿ ಬೇಕಾಗಿದ್ದು ರೇರ್ ಅರ್ತ್ ಮಿನರಲ್ಸ್, ಅದು ಚೈನಾ ಕಡೆಯಿಂದ ಬೇಕಾಗಿರ್ತದೆ. ಹೀಗಾಗಿ ಅಮೆರಿಕ ತನ್ನ ಫಸ್ಟ್ ಪಾಯಿಂಟ್ ಅನ್ನು ಹಾಕ್ತದೆ, ರೇರ್ ಅರ್ತ್ ಮಿನರಲ್ಸ್ಗೆ ನೀವು ಯಾವುದೇ ತರಹದ ರೆಸ್ಟ್ರಿಕ್ಷನ್ ಹಾಕಬಾರ್ದು ಅಂತ ಹೇಳಿ. ಇದು ಅಮೆರಿಕಾದ ಫಸ್ಟ್ ಪಾಯಿಂಟ್ ಆಗಿದೆ. ಇದರ ಪ್ರಕಾರ ಚೈನಾ ಈ ಅಗ್ರಿಮೆಂಟ್ ಪ್ರಕಾರ ಕೊಡೋಕೆ ಅಂದ್ರೆ ನೆಕ್ಸ್ಟ್ ಒನ್ ಇಯರ್ ವರೆಗೂ ಯಾವುದೇ ತರಹದ ರೆಸ್ಟ್ರಿಕ್ಷನ್ಸ್ ಆಗಿರ್ಬೋದು ಈ ರೇರ್ ಅರ್ತ್ ಮಿನರಲ್ಸ್ ಮೇಲೆ ಹಾಕುವುದಿಲ್ಲ ಅಂತ ಹೇಳಿ ಚೈನಾ ಒಪ್ಕೊಳ್ಳುತ್ತೆ. ಸೊ ಇದು ಒಂದು ಪ್ಲಸ್ ಪಾಯಿಂಟ್. ನೀವು ಯಾವುದಕ್ಕೆ ಕೊಡ್ಬೋದು? ಅಮೆರಿಕಾಕ್ಕೆ ಕೊಡ್ಬೋದು. ಹೌದು, ಅಮೆರಿಕಾಗೆ ಒಂದು ದೊಡ್ಡ ಗೆಲುವು. ಯಾಕಂತಂದ್ರೆ ರೇರ್ ಅರ್ತ್ ಮಿನರಲ್ಸ್ ಪಾಯಿಂಟ್ ಅಲ್ಲಿ ಸಾಕ ಸಾಕಷ್ಟು ನಷ್ಟ ಆಗಿರ್ಬೋದು ಅಥವಾ ಕಷ್ಟ ಅನುಭವಿಸ್ತಾ ಇತ್ತು. ಚೈನಾ ಇಲ್ಲಿ ಅಮೆರಿಕಾಗೆ ಒಂದು ದೊಡ್ಡ ಗೆಲುವನ್ನ, ಒಂದು ದೊಡ್ಡ ವಿಜಯವನ್ನ ಕೊಡ್ತು ಅಂತ ಹೇಳ್ಬೋದು. ಆದ್ರೆ ನೆಕ್ಸ್ಟ್ ನಾವು ಮುಂದೆ ಪಾಯಿಂಟ್ಸ್ ನೋಡ್ಕೊಂಡು ಹೋದಾಗ ನಮಗೆ ಗೊತ್ತಾಗುತ್ತೆ ಫೈನಲಿ ಇಲ್ಲಿ ಗೆದ್ದಿದ್ದು ಯಾರು ಅಂತ. ಮುಂದಿನ ಪಾಯಿಂಟ್ ನಾವು ನೋಡಿದಾಗ ನೆಕ್ಸ್ಟ್ ವಿಷಯ ಬಂದಿದ್ದೆ ಈ ಸೋಯಾಬೀನ್ ಪ್ರೊಕ್ಯೂರ್ಮೆಂಟ್ ಬಗ್ಗೆ. ಸೋಯಾಬೀನ್ ಏನಂತಂದ್ರೆ ಹಿಸ್ಟಾರಿಕಲಿ ಅಂದ್ರೆ ಇತಿಹಾಸದಲ್ಲಿ ಕಳೆದ ವರ್ಷಗಳಲ್ಲಿ ನಾವು ನೋಡಿದಾಗ ಅಮೆರಿಕಾದಲ್ಲಿ ಅಮೆರಿಕನ್ ರೈತರು ಏನು ಸೋಯಾಬೀನ್ ಬೆಳೀತಾ ಇದ್ರು ಅದರ ಮ್ಯಾಕ್ಸಿಮಮ್ ಪ್ರೊಕ್ಯೂರ್ಮೆಂಟ್ ಚೈನಾ ಮಾಡ್ತಾ ಇತ್ತು. ಸುಮಾರು ಮಿಲಿಯನ್ ಟನ್ಸ್ ಅಂದ್ರೆ ಇಪ್ಪತ್ತೇಳು ಮಿಲಿಯನ್ ಟನ್ಸ್ವರೆಗೂ ಅಂದ್ರೆ ಅಮೆರಿಕಾದಿಂದ ಚೈನಾ ಸೋಯಾಬೀನನ್ನ ಖರೀದಿ ಮಾಡಿ ಅದನ್ನ ಬೇರೆ ಬೇರೆ ಪ್ರಾಡಕ್ಟ್ಸ್ಗೆ ಅಥವಾ ಅಲ್ಲಿ ತನ್ನ ಈ ಹಂದಿ ಸಾಕಾಣಿಕೆಗೆ ಹೀಗೆ ಬೇರೆ ಬೇರೆ ಪ್ರಾಡಕ್ಟ್ಸ್ ತಯಾರು ಮಾಡೋಕ್ಕೆ ಈ ಸೋಯಾಬೀನನ್ನು ಇವನ್ನ ಅವರು ಚೈನೀಸ್ದವರು ಫುಡ್ಡಲ್ಲೂ ಕೂಡ ಸೋಯಾಬೀನ್ ಅನ್ನ ಸಾಕಷ್ಟು ಬಳಕೆ ಮಾಡ್ತಾರೆ. ಹೀ ಈ ಕಾರಣದಿಂದಾಗಿ ಸೋಯಾಬೀನ್ ಚೈನಾ ಪರ್ಚೇಸ್ ಮಾಡಿ ಅಮೆರಿಕಾಗೂ ಕೂಡ ತನ್ನ ರೈತರಿಗೆ ಒಂದು ಬೆನಿಫಿಟ್ ಸಿಕ್ತಿತ್ತು. ಯಾಕಂತಂದ್ರೆ ಅವರ ಒಂದು ದೊಡ್ಡ ಮಾರ್ಕೆಟ್, ಅಮೆರಿಕನ್ ರೈತರ ಒಂದು ದೊಡ್ಡ ಮಾರ್ಕೆಟ್ ಚೈನಾ ಆಗಿತ್ತು. ಸೋಯಾಬೀನನ್ನು ಸೇಲ್ ಮಾಡಿ ರೈತರು ಕೂಡ ಖುಷಿಯಾಗಿದ್ರು, ಅವ್ರಿಗೆ ಒಳ್ಳೆ ರೇಟ್ ಸಿಗ್ತಾ ಇತ್ತು, ತಮ್ಮ ಫಾರ್ಮಿಂಗ್ದಿಂದ ಅವರು ಜೀವನವನ್ನ ನಡೆಸ್ತಾ ಇದ್ರು. ಆದ್ರೆ ಈ ವರ್ಷಕ್ಕೆ ಈ ಟ್ಯಾರಿಫ್ಸ್ ಎಲ್ಲ ಹಾಕಿದ ಮೇಲೆ ಚೈನಾ ಒಂದು ಗೇಮ್ ಏನ್ ಆಡುತ್ತೆ ಅಂತಂದ್ರೆ ಈ ಸೋಯಾಬೀನ್ ಪ್ರೊಕ್ಯೂರ್ಮೆಂಟ್ ಅನ್ನ ಇಮಿಡಿಯೇಟ್ಲಿ ಸ್ಟಾಪ್ ಮಾಡುತ್ತೆ. ಅದು ಇಮಿಡಿಯೇಟ್ಲಿ ಅಂತಂದ್ರೆ ಸಂಪೂರ್ಣವಾಗಿ ಝೀರೋ, ಇಪ್ಪತ್ತೇಳು ಮಿಲಿಯನ್ ಟನ್ಸ್ಗಳಷ್ಟು ಸೋಯಾಬೀನ್ ಏನ್ ಖರೀದಿ ಮಾಡ್ತಾ ಇತ್ತು ಹಿಂದಿನ ವರ್ಷಗಳಲ್ಲಿ, ಅದನ್ನ ಚೈನಾ ಈ ವರ್ಷ ಬಂದ ಮೇಲೆ ಈ ವರ್ಷಕ್ಕೆ ಅದನ್ನ ಝೀರೋ ಮಾಡ್ತದೆ, ಸಂಪೂರ್ಣವಾಗಿ ಝೀರೋ ಅಂದ್ರೆ ಶೂನ್ಯ. ಬದಲಾಗಿ ಈ ಸೋಯಾಬೀನ್ ಪ್ರೊಕ್ಯೂರ್ಮೆಂಟ್ ಅನ್ನ ಅದು ಬ್ರಾಜಿಲ್ ಅಂತ ದೇಶಗಳ ರೈತರಿಂದ ಸೋಯಾಬೀನ್ ಅನ್ನ ಪರ್ಚೇಸ್ ಮಾಡ್ತದೆ. ಆವಾಗ ಅಮೆರಿಕನ್ ರೈತರು ನಷ್ಟಕ್ಕೆ ಬಂದ್ಬಿಡ್ತಾರೆ. ಅವರು ಸ್ಟಾಕ್ ಎಲ್ಲ ರೆಡಿ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ, ಆದ್ರೆ ಚೈನಾ ಬೈ ಮಾಡೋಕೆ ರೆಡಿ ಇಲ್ಲ, ಪರ್ಚೇಸ್ ಮಾಡೋಕೆ ರೆಡಿ ಇಲ್ಲ. ಹಾಗಾಗಿ ಈ ಬೆಳೆ ಏನ್ ಮಾಡ್ಬೇಕು, ಅದು ಕೊಳತು ಹೋಗೋ ಪರಿಸ್ಥಿತಿ ಬಂದಾಗ ಅಮೆರಿಕನ್ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ಗೆ ಈ ರೈತರು ಪ್ರೆಷರ್ ಹಾಕೋಕೆ ಶುರು ಮಾಡ್ತಾರೆ. ನೋಡಿ, ನಮ್ಮ ಬೆಳೆ ಹಾಳಾಗ್ತಾ ಇವೆ, ನೀವೇನಾದ್ರೂ ಇದಕ್ಕೆ ಒಂದು ಡೀಲ್ ಮಾಡಿ ಏನಾದರೂ ಸೆಟಲ್ಮೆಂಟ್ ಮಾಡಲಿಲ್ಲ ಅಂತಂದ್ರೆ ನಾವು ಮುಂದಿನ ಸಲ ನಿಮಗೆ ವೋಟ್ ಹಾಕಲ್ಲ, ನಿಮ್ಮ ಪಾರ್ಟಿಗೆ ನಾವು ಸಪೋರ್ಟ್ ಮಾಡಲ್ಲ ಅಂತೇಳಿ. ಡೊನಾಲ್ಡ್ ಟ್ರಂಪ್ಗೆ ಒಂದು ಕೋರ್ ವೋಟರ್ ಬೇಸ್ ಆಗಿರುವಂತಹ ಈ ಅಮೆರಿಕನ್ ರೈತರು ಪ್ರೆಷರ್ ಹಾಕಿದ ಮೇಲೆ ಏನಾದರೂ ಮಾಡಿ ಒಂಥರ ಸೆಟಲ್ಮೆಂಟ್ ಮಾಡಲೇಬೇಕಾಗಿರ್ತದೆ. ಹೀಗಾಗಿ ಈ ಡೀಲ್ನಲ್ಲಿ ಚೈನಾ ಜೊತೆ ಮತ್ತೆ ಅವರು ಬೇಡ್ಕೊಳ್ತಾರೆ, ಇಲ್ಲ ನಮಗೆ ನಮ್ಮ ಸೋಯಾಬೀನನ್ನು ನೀವು ಪರ್ಚೇಸ್ ಮಾಡ್ರಿ ಅಂಥೇಳಿ. ಇದು ಹೊಸ ಡೀಲ್ ಅಲ್ಲ, ಅಂದ್ರೆ ಹೊಸ ಬಿಸ್ನೆಸ್ ಏನು ಆಫರ್ ಮಾಡ್ತಾ ಇಲ್ಲ ಇಲ್ಲಿ. ಬದಲಾಗಿ ನಮ್ಮ ಹಳೆ ಬಿಸ್ನೆಸ್ ಅನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ರಿ, ನಮ್ಮ ಕಡೆ ಏನು ನೀವು ಪರ್ಚೇಸ್ ಮಾಡ್ತಾ ಇದ್ರು ಇಷ್ಟು ವರ್ಷ ಅದನ್ನೇ ನೀವು ಪರ್ಚೇಸ್ ಮಾಡಿ ಕಂಟಿನ್ಯೂ ಮಾಡ್ರಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ she ಜಿನ್ಪಿಂಗ್ಗೆ ಇಲ್ಲಿ ಹೇಳುವಂತ ಪರಿಸ್ಥಿತಿ ಬರ್ತದೆ. ಸೊ ಅದೇ ಪ್ರಕಾರ she Jinping ಆಯ್ತು ಪರವಾಗಿಲ್ಲ, ನಾವು ಬ್ರಾಜಿಲ್ನಿಂದ ಸಾಕಷ್ಟು ಸೋಯಾಬೀನನ್ನ ಆಲ್ರೆಡಿ ಈಗ ಪರ್ಚೇಸ್ ಮಾಡಿದ್ದೀವಿ, ಬಟ್ ಫೈನ್ ನೀವು ಹೇಳ್ತಾ ಇದ್ದೀರಾ ಅಂದಮೇಲೆ ನಿಮ್ಮ ಕಡೆಯಿಂದನೂ ಸ್ವಲ್ಪ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿ ಪ್ರಾಮಿಸ್ ಮಾಡಿದ್ದಾರೆ. ಆದರೆ ಎಷ್ಟು ಬೆಳೆಗಳನ್ನು ನಾವು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಬಟ್ ಮೋಸ್ಟ್ ಪ್ರಾಬಬ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತ್ಮೂರು ಟನ್ಗಳ ಮಿಲಿಯನ್ ಟನ್ಸ್ಗಳಷ್ಟು ಪರ್ಚೇಸ್ ಮಾಡಿದ್ರು ಇಲ್ಲಿ ಮಾಡ್ಬೋದು. ಯಾಕಂತಂದ್ರೆ ಅಗ್ರಿಮೆಂಟ್ ಮಾಡಿದ ಅಂತಂದ್ಮೇಲೆ ಆ ಮಾತಿಗೆ ತಕ್ಕಂಗೆ ಅವರು ನಡ್ಕೋಬೇಕಾಗತ್ತೆ. ಆದರೆ ಇಲ್ಲಿ ಅಮೆರಿಕಾಗೆ ಯಾವುದೇ ಥರದ ಬೆನಿಫಿಟ್ ಆಗಿಲ್ಲ. ಯಾಕಂತಂದ್ರೆ ಹಳೆ ಬಿಸ್ನೆಸ್ನ ಇಲ್ಲಿ ರಿನ್ಯೂ ಮಾಡಿದ್ದಾರೆ ಹೊರತು ಯಾವುದೇ ಥರ ಹೊಸ ಬಿಸ್ನೆಸ್ ಇಲ್ಲಿ ಜನರೇಟ್ ಆಗಿಲ್ಲ. ಬಟ್ ಅದರ ಬದಲಾಗಿ ಚೈನಾಗೆ ಇಲ್ಲಿ ಒಂದು ದೊಡ್ಡ ಗೆಲುವು ಸಿಕ್ಕಿದೆ. ಚೈನಾಗೆ ಇಲ್ಲಿ ಏನು ಸಿಕ್ಕಿದೆ ಅಂತಂದ್ರೆ, ಅಮೆರಿಕ ಏನು ಮಾಡ್ತಾ ಇತ್ತು, ಈ ಸೆಮಿ ಕಂಡಕ್ಟರ್ಸ್ ಏನು ಮ್ಯಾನುಫ್ಯಾಕ್ಚರ್ ಆಗ್ತಾ ಇತ್ತು, ಎನ್ವಿಡಿಯಾ ಅಂತ ಕಂಪ್ನಿ, ಅಮೆರಿಕನ್ ಕಂಪ್ನಿ ಇದು ಎನ್ವಿಡಿಯಾ, ಇವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಬೇಕಾಗಿರುವಂಥ ಚಿಪ್ಸ್ನ ರೆಡಿ ಮಾಡ್ತಾರೆ. ಲೈಕ್ ಪ್ರಾಸೆಸರ್ಸ್, ಗ್ರಾಫಿಕ್ಸ್ ಪ್ರಾಸೆಸರ್ ಅಂತ ಏನು ಕರಿತೀವಿ, ಆ ಗ್ರಾಫಿಕ್ಸ್ ಪ್ರಾಸೆಸರ್ ಎನ್ವಿಡಿಯಾ ಅಂತ ಕಂಪ್ನೀಸ್ ರೆಡಿ ಮಾಡ್ತಾರೆ. ಸೊ ಅವರೆಲ್ಲ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡಿ ಈ ಚಿಪ್ಸ್ನ ರೆಡಿ ಮಾಡಿರ್ತಾರೆ, ಹೊಸ ಹೊಸ ಅಡ್ವಾನ್ಸ್ಡ್ ಚಿಪ್ಸ್. ಈ ಚಿಪ್ಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಬಹಳ ಬೇಕಾದಂಥ ಸೆಮಿ ಕಂಡಕ್ಟರ್ ಚಿಪ್ಸ್ ಇವು. ಇದನ್ನ ಚೈನಾಗೆ ರಫ್ತು ಆಗದ ಹಾಗೆ ಡೊನಾಲ್ಡ್ ಟ್ರಂಪ್ ಸ್ಟಾಪ್ ಮಾಡಿರ್ತಾನೆ. ಬಟ್ ಈ ರೇರ್ ಅರ್ತ್ ಮಿನರಲ್ಸ್ ಮತ್ತೆ ಸೋಯಾಬೀನ್ ಕನ್ಸೆಷನ್ ಚೈನಾ ಕೊಟ್ಟ ಮೇಲೆ ಅವಾಗ ಇವ್ರಿಗೆ ಆಪ್ಷನ್ ಇರೋದಿಲ್ಲ, ಈ ಚಿಪ್ಸ್ ಅನ್ನ ಇವರು ಓಪನ್ ಮಾಡಲೇಬೇಕಾಗತ್ತೆ ಚೈನಿ ಚೈನಾ ಮಾರ್ಕೆಟ್ಗೆ. ಹಾಗಾಗಿ ಈಗ ಚೈನಾಗೆ ದೊಡ್ಡ ಗೆಲುವು ಏನಂತಂದ್ರೆ, ಈ ಎನ್ವಿಡಿಯಾ ಮಾಡ್ತಾ ಇರುವಂತಹ ಅಡ್ವಾನ್ಸ್ಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಿಪ್ಸ್ ಆಗಿರ್ಬೋದು, ಸೆಮಿ ಕಂಡಕ್ಟರ್ಸ್ ಆಗಿರ್ಬೋದು, ಈಗ ಚೈನಾ ಪರ್ಚೇಸ್ ಮಾಡ್ಬೋದು. ಇದರಿಂದ ಚೈನಾಗೆ ಮತ್ತೊಂದು ಬೆನಿಫಿಟ್ ಏನಂತಂದ್ರೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ಅದು ಎಸ್ಪೆಷಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಡಿಫೆನ್ಸ್ಗೆ ತಕ್ಕಂತ ಕೆಲವೊಂದು ಇಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಇದಕ್ಕೆ ಸಾಕಷ್ಟು ಹೊಡೆತ ಬಿದ್ದಿತ್ತು ಡೊನಾಲ್ಡ್ ಟ್ರಂಪ್ ಈ ಚಿಪ್ಸ್ನ ಬ್ಯಾನ್ ಮಾಡಿದ್ಮೇಲೆ. ಬಟ್ ಈಗ ರೀಓಪನ್ ಆಗಿರೋದ್ರಿಂದ ಚೈನಾದಲ್ಲಿ ಏನು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಥವಾ ಹೊಸ ಇಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಏನು ಸ್ಲೋ ಆಗಿತ್ತು ಅಥವಾ ಸಂಪೂರ್ಣವಾಗಿ ಸ್ಟಾಪ್ ಆಗಿತ್ತು, ಈಗ ಅದು ಮತ್ತೆ ತಿರ್ಗಾ ಓಪನ್ ಆಗಿದೆ. ಈಗ ಓಪನ್ ಆಗೋ ಮೂಲಕ ಚೈನಾ ಇಲ್ಲಿ ಒಂದು ದೊಡ್ಡ ಮಹತ್ತರವಾದ ಒಂದು ಗೆಲುವನ್ನ ಚೈನಾ ಇಲ್ಲಿ ಪಡೆದುಕೊಂಡಿದೆ ಅಂತ ಹೇಳಿದ್ರೆ ಇದು ಸುಳ್ಳಾಗಲ್ಲ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಗೆಲುವು ಇಲ್ಲಿ ಏನಂತಂದ್ರೆ, ಅಮೆರಿಕ ಚೈನಾ ಮೇಲೆ ಏನು ಟ್ಯಾರಿಫ್ಸ್ ಹಾಕಿತ್ತೋ ಆ ಟ್ಯಾರಿಫ್ಸ್ ಅಲ್ಲಿ ಹತ್ತು ಪ್ರತಿಶತ ಟ್ಯಾರಿಫ್ಸ್ ಕಡಿತಗೊಳಿಸುವ ಒಂದು ಅಗ್ರಿಮೆಂಟ್ ಕೂಡ ಇಲ್ಲಿ ಮಾಡ್ಕೊಂಡಿದೆ. ಸೊ ಇದ್ರ ಪ್ರಕಾರ ಚೈನಾಗೆ ಈಗ ಟೆನ್ ಪರ್ಸೆಂಟ್ ಕಡಿಮೆ ಟ್ಯಾರಿಫ್ ಬಿದ್ದಿದೆ. ಅಂದ್ರೆ ತನ್ನ ಪ್ರಾಡಕ್ಟ್ಸ್ ಅನ್ನ ಅಮೆರಿಕಾದಲ್ಲಿ ಚೀಪ್ ಆಗಿ ಚೈನಾ ಸೇಲ್ ಮಾಡ್ಬೋದು. ಇದರಿಂದ ಮತ್ತೆ ಚೈನೀಸ್ ಎಕ್ಸ್ಪೋರ್ಟ್ಸ್ಗೆ ಡಿಮಾಂಡ್ ಬರುತ್ತೆ. ಸೊ ಅಮೆರಿಕಾದಲ್ಲಿ ಟೆನ್ ಪರ್ಸೆಂಟ್ ಕಡಿಮೆ ಆಗಿದ್ರಿಂದ ಚೈನೀಸ್ ಗೂಡ್ಸ್ ಅನ್ನ ಹೆಚ್ಚಿಗೆ ಖರೀದಿ ಮಾಡೋಕೆ ಅಮೆರಿಕನ್ಸ್ ಶುರು ಮಾಡ್ತಾರೆ. ಇದರಿಂದ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಏನು ಚೈನಾದಲ್ಲಿ ಸ್ವಲ್ಪ ಸ್ಲೋ ಡೌನ್ ಆಗಿತ್ತು ಕೊನೆಯ ಒಂದು ಆರು ತಿಂಗಳಿಂದ, ಅದಕ್ಕೆ ಮತ್ತೆ ಈಗ ಬೂಸ್ಟ್ ಸಿಗುವ ಎಲ್ಲ ಸಾಧ್ಯತೆ ಇರುತ್ತೆ. ಸೊ ತನ್ನ ಪ್ರಾಡಕ್ಟ್ಸ್ ಅಥವಾ ಇನ್ವೆಂಟ್ರಿಯಲ್ಲಿ ಏನು ಸಾಕಷ್ಟು ಪ್ರಾಡಕ್ಟ್ಸ್ಗಳು ಸೇಲ್ ಆಗದೆ ಉಳ್ಕೊಂಡಿದ್ವೋ ಅದನ್ನ ಚೈನಾ ಈಗ ಮತ್ತೆ ಅಮೆರಿಕಾಗೆ, ಅಮೆರಿಕನ್ ಮಾರ್ಕೆಟ್ಸ್ಗೆ ಅದನ್ನ ಕಳುಹಿಸಿ ಅಲ್ಲಿ ಸೇಲ್ಸ್ ಮಾಡಿ ತನ್ನ ಎಕ್ಸ್ಪೋರ್ಟ್ಸ್ ಅನ್ನ ಇಂಪ್ರೂವ್ ಮಾಡುವ ಎಲ್ಲ ಸಾಧ್ಯತೆಗಳು ಇಲ್ಲಿ ಇವೆ. ಆಮೇಲೆ ಅದ್ರ ಪ್ರಕಾರ ಮತ್ತೊಂದು ಚೈನಾಗೆ ಇಲ್ಲಿ ಗೆಲುವು ಸಿಕ್ಕಿದೆ ಏನಂತಂದ್ರೆ, ಅಮೆರಿಕ ಕೆಲವೊಂದು ಕಂಪ್ನೀಸ್ಗಳನ್ನ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಹಾಕಿತ್ತು. ಅಂದ್ರೆ ಈ ಎನ್ವಿಡಿಯಾ ಈ ಸೆಮಿ ಕಂಡಕ್ಟರ್ ಸಂಬಂಧಪಟ್ಟಾಗೆ ಟೆಕ್ನಾಲಜಿ ಚೈನಾಗೆ ಯಾವುದೇ ಹಿಂದಾರಿಯಿಂದ ಹೋಗಬಾರ್ದು, ಬ್ಯಾಕ್ ಡೋರಿಂದ ಎಂಟ್ರಿ ಆಗಬಾರ್ದು ಅಂತ ಹೇಳಿ ಒಂದು ಬ್ಲ್ಯಾಕ್ ಲಿಸ್ಟನ್ನು ಅಮೆರಿಕ ರೆಡಿ ಮಾಡಿಕೊಂಡು ಚೈನೀಸ್ನ ಯಾವುದೇ ಕಂಪ್ನೀಸ್ ಇದ್ರೂ ಈ ಕಂಪ್ನೀಸ್ಗೆ ನಾವು ಟೆಕ್ನಾಲಜಿ ಅಥವಾ ಯಾವುದೇ ಥರದ ಈ ಸೆಮಿ ಕಂಡಕ್ಟರ್ ರಿಲೇಟೆಡ್ ಟೆಕ್ನಾಲಜಿಯನ್ನು ಸೇಲ್ ಮಾಡಬಾರ್ದು ಅಂತ ಹೇಳಿ ಒಂದು ಬ್ಲ್ಯಾಕ್ ಲಿಸ್ಟ್ ರೆಡಿ ಮಾಡಿತ್ತು. ಅಂದರೆ ಎಕ್ಸ್ಪೋರ್ಟ್ ಆಗಬಾರ್ದು ಅಮೆರಿಕಾದಿಂದ ಯಾವುದೇ ಥರದ ಚಿಪ್ಸ್ ಅಂತ ಹೇಳಿ. ಆದರೆ ಈಗ ಅಗ್ರಿಮೆಂಟ್ ಪ್ರಕಾರ ಅಮೆರಿಕ ಹೇಳ್ತಾ ಇದೆ, ಇಲ್ಲ ಆ ಬ್ಲ್ಯಾಕ್ ಲಿಸ್ಟನ್ನು ನಾವು ಪಾಸ್ ಮಾಡ್ತೀವಿ, ಅಂದರೆ ಅದನ್ನು ಇಂಪ್ಲಿಮೆಂಟ್ ಮಾಡೋದಿಲ್ಲ. ಫೈನ್, ಆ ಕಂಪ್ನೀಸ್ಗಳು ಇಲ್ಲಿ ಬಂದು ಈ ಟೆಕ್ನಾಲಜಿಯಲ್ಲಿ ಈ ಚೈನೀಸ್ ಕಂಪ್ನೀಸ್ಗಳು ಮತ್ತು ಈ ಅಮೆರಿಕನ್ ಕಂಪ್ನೀಸ್ಗಳು ತಮ್ಮ ವ್ಯವಹಾರವನ್ನು ಕಂಟಿನ್ಯೂ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಈ ಎಲ್ಲ ಕಂಪ್ನೀಸ್ಗಳು ಮತ್ತೆ ಸೆಮಿ ಕಂಡಕ್ಟರ್ಸಲ್ಲಿ ವ್ಯಾಪಾರದಲ್ಲಿ ಆಕ್ಟಿವ್ ಆಗ್ತಾರೆ. ಆಕ್ಟಿವ್ ಆಗ್ತಾರೆ ಇರೋದ್ರಿಂದ ಚೈನಾಗೆ ಬೇಕಾಗಿದ್ದ ಒಂದು ರಿಸರ್ಚ್ ಆಗಿರ್ಬೋದು, ಡಿಫೆನ್ಸ್ ರಿಲೇಟೆಡ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ರಿಲೇಟೆಡ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಇದಕ್ಕೆ ಒಂದು ದೊಡ್ಡ ಶಾಟ್ ಇನ್ the arm ಅಂತಾರಲ್ಲ, ಅಥವಾ ಒಂದು ದೊಡ್ಡ ಬೂಸ್ಟ್ ಸಿಗತ್ತೆ ಇಲ್ಲಿ. ಬೂಸ್ಟ್ ಸಿಗೋದ್ರಿಂದ ಚೈನಾ ಮತ್ತೆ ಜಗತ್ತಿನಲ್ಲಿ ಈ ಟೆಕ್ನಾಲಜಿ ವಿಷಯದಲ್ಲಿ ಮತ್ತೆ ನಂಬರ್ ಒನ್ಗೆ ಹೋಗುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಆಮೇಲೆ ಕೊನೆಯದಾಗಿ ಫೆಂಟನಿಲ್ ವಿಷಯ ಕೂಡ ಬರ್ತದೆ ಇಲ್ಲಿ. ಅಮೆರಿಕ ಏನು ಹೇಳ್ತಂತಂದ್ರೆ, ಈ ಫೆಂಟನಿಲ್ನ ನೀವು ಕಂಟ್ರೋಲ್ ಮಾಡಿ, ಅದರ ಎಕ್ಸ್ಪೋರ್ಟ್ಸ್ನ ಇಲ್ಲಿಗಲ್ ಆಗಿ ಬರದೇ ಇರೋ ಹಾಗೆ ಕಂಟ್ರೋಲ್ ಮಾಡಿ ಅಂತ ಹೇಳಿ ಫೆಂಟನಿಲ್ ವಿಷಯಕ್ಕೆ ಏನು ಟ್ಯಾರಿಫ್ಸ್ ಹಾಕಿರ್ತಾರೆ ಅದರ ಟ್ಯಾರಿಫ್ಸ್ ಅನ್ನು ಕೂಡ ಹಾಫ್ ಮಾಡ್ತಾರೆ. ಅಂದ್ರೆ ಹತ್ತು ಪರ್ಸೆಂಟ್ ಹಾಕಿದ್ರೆ ಅದನ್ನ ಐದು ಪರ್ಸೆಂಟ್ ಟ್ಯಾರಿಫ್ಸ್ ಅನ್ನ ಕೂಡ ಡೊನಾಲ್ಡ್ ಟ್ರಂಪ್ ವಿತ್ಡ್ರಾ ಮಾಡ್ಕೋತಾರೆ. ಸೊ ಹೀಗಾಗಿ ಚೈನಾಗೆ ಇಲ್ಲಿ ಗೆಲುವು ಮೇಲೆ ಗೆಲುವು ಅನ್ಬೋದು. ಚೈನಾ ಏನ್ ಮಾಡ್ತು, ಬರೀ ಸೋಯಾಬೀನ್ ಖರೀದಿ ಮಾಡ್ತೀನಿ ಅಂತ ಹೇಳಿ ಹೇಳ್ತು. ಅದು ಹಳೆ ಬಿಸ್ನೆಸ್, ಹೊಸದಾಗಿ ಏನೋ ಎಕ್ಸ್ಟ್ರಾ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ. ಅದು ಹಳೆ ಬಿಸ್ನೆಸ್ ಏನು ಅಮೆರಿಕಾದ ಅಮೆರಿಕಾಗೆ ಚೈನಾ ಕೊಡ್ತಾ ಇತ್ತೆ, ಅದೇ ಹಳೆ ಬಿಸ್ನೆಸ್ ಅನ್ನ ಮತ್ತೆ ಶುರು ಮಾಡ್ತೀನಿ ಅಂತ ಹೇಳ್ತು. ಜೊತೆಗೆ ರೇರ್ ಅರ್ತ್ ಮಿನರಲ್ಸ್ನ ನಾನು ಏನೇನು ಕಂಟ್ರೋಲ್ ಮಾಡಿತ್ತು ಅದನ್ನ ನಾನು ತಿರ್ಗಾ ಅಮೆರಿಕಾಗೆ ಓಪನ್ ಮಾಡ್ತೀನಿ ಅಂತ ಹೇಳಿದೆ. ಇವು ಎರಡೇ ಪಾಯಿಂಟ್ ಚೈನಾ ಬಿಟ್ಕೊಟ್ಟಿದ್ದು. ಅದ್ರ ಬದಲಾಗಿ ಹತ್ತು ಪರ್ಸೆಂಟ್ ಓವರ್ ಆಲ್ ಟ್ಯಾರಿಫ್ಸ್ ಮೇಲೆ ಅಮೆರಿಕ ಕಡಿಮೆ ಮಾಡುತ್ತೆ, ಫೆಂಟನಿಲ್ ಮೇಲಿನ ಫೈವ್ ಪರ್ಸೆಂಟ್ ಟ್ಯಾರಿಫ್ಸ್ನ ಕಡಿಮೆ ಮಾಡುತ್ತೆ, ಅಂದರೆ ಹಾಫ್ ಆಲ್ಮೋಸ್ಟ್ ಹಾಫ್ ಅನ್ನ ಕಡಿಮೆ ಮಾಡುತ್ತೆ. ಅದರ ಜೊತೆಗೆ ಎನ್ವಿಡಿಯಾ ಅಂತ ಕಂಪ್ನೀಸ್ನಿಂದ ಏನು ಸೆಮಿ ಕಂಡಕ್ಟರ್ಸ್ ಅಥವಾ ಚಿಪ್ಸು ಎಕ್ಸ್ಪೋರ್ಟ್ ಆಗ್ತಾ ಇತ್ತು ಚೈನಾಗೆ, ಅದನ್ನು ಬ್ಯಾನ್ ಮಾಡಿತ್ತು. ಅದನ್ನು ಮತ್ತೆ ನಾನು ಬ್ಯಾನ್ನ ತೆಗಿತೀನಿ ಅಂತ ಹೇಳಿ ಒಪ್ಕೊಂತು. ಅದ್ರ ಜೊತೆಗೆ ಅಮೆರಿಕ ಒಂದು ಸಾಕಷ್ಟು ಕಂಪ್ನೀಸ್ಗಳ ಒಂದು ಬ್ಲ್ಯಾಕ್ ಲಿಸ್ಟ್ ಅನ್ನ ರೆಡಿ ಮಾಡಿತ್ತು. ಅಂದರೆ ಇಂತಿಂಥ ಕಂಪ್ನೀಸ್ ನಮ್ಮ ಕಡೆಯಿಂದ ಏನಾದರೂ ಈ ಟೆಕ್ನಾಲಜಿಯನ್ನು ಪರ್ಚೇಸ್ ಮಾಡ್ತಿದ್ರೆ ಇದನ್ನ ನಾವು ಬ್ಯಾನ್ ಮಾಡಬೇಕು, ಇಂಥ ಕಂಪ್ನಿ ಜೊತೆ ವ್ಯವಹಾರ ಮಾಡಬಾರ್ದು ಅಂತ ಹೇಳಿ ಒಂದು ಬ್ಲ್ಯಾಕ್ ಲಿಸ್ಟ್ನ ಅಮೆರಿಕ ರೆಡಿ ಮಾಡಿತ್ತು. ಈಗ ಆ ಬ್ಲ್ಯಾಕ್ ಲಿಸ್ಟ್ ಅನ್ನು ಕೂಡ ಅಮೆರಿಕ ಪಾಸ್ ಮಾಡ್ತೀನಿ ಅಂತ ಹೇಳ್ತಾ ಇದೆ. ಸೊ ಬರೀ ಒಂದು ರೇರ್ ಅರ್ತ್ಗೋಸ್ಕರ ಡೊನಾಲ್ಡ್ ಟ್ರಂಪ್ ಇಲ್ಲಿ ಮಂಡಿ ಊರಿ ಡಾನ್ she Jinping ಎದುರಿಗೆ ನಮಸ್ಕಾರ ಮಾಡ್ತಾ ಇದ್ದಾನೆ ಅಂತಂದ್ರೆ ಇದು ಒಂದು ಅತಿಶಯೋಕ್ತಿ ಆಗಲ್ಲ. ಸೊ ಹಾಗಾದ್ರೆ ಇಂಡಿಯಾದ ಪರಿಸ್ಥಿತಿ ಏನು? ಇಂಡಿಯಾ ಕೂಡ ಒಂದು ಟ್ರೇಡ್ ವಾರ್ ಅಮೆರಿಕ ಜೊತೆ ಫೈಟ್ ಮಾಡ್ತಾ ಇದೆ. ಆದರೆ ಡೊನಾಲ್ಡ್ ಟ್ರಂಪ್ ಡೈರೆಕ್ಟ್ ಆಗಿ ಚೈನಾ ಜೊತೆ ಹೋಗಿ ಡೀಲನ್ನು ಕನ್ಫರ್ಮ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾನೆ. ಆದರೆ ಇಂಡಿಯಾ ಪರಿಸ್ಥಿತಿ ಏನಾಗಬಾರ್ದು? ಇಂಡಿಯಾ ಅಮೆರಿಕ ಏನಾದರೂ ನಮಗೆ ಸಪೋರ್ಟ್ ಮಾಡುತ್ತೆ, ಚೈನಾ ವಿರುದ್ಧ ಚೈನೀಸ್ ನಮ್ಮ ಟೆಕ್ನಾಲಜಿ ಸೆಕ್ಟರ್ ಆಗಿರ್ಬೋದು, ನಮ್ಮ I T ಸೆಕ್ಟರ್ಸ್ಗೂ ಕೆಲವೊಂದು ಬಲವನ್ನು ಕೊಟ್ಟು ನಮಗೆ ನಮ್ಮ ಡೆವಲಪ್ಮೆಂಟಲ್ಲಿ ಅಮೆರಿಕ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಭಾರತ ಒಂದು ಹೋಪ್ಸನ್ನು ಇಟ್ಕೊಂಡು ಕೂತಿತ್ತು. ಆದರೆ ಇಲ್ಲಿ ಏನಾಗಿದೆ, ಡೈರೆಕ್ಟ್ ಅಮೆರಿಕ ಚೈನಾ ಜೊತೆನೆ ಹೋಗಿ ಡೀಲ್ ಮಾಡಿಕೊಂಡು ಭಾರತಕ್ಕೆ ಇಲ್ಲಿ ಹೊರಗಿಟ್ಬಿಟ್ಟಿದೆ. ಡೈರೆಕ್ಟ್ ಆದ ಯಾವುದೇ ತರಹದ ಭಾರತದ ಇನ್ವಾಲ್ವ್ಮೆಂಟ್ ಈ ಡೀಲಲ್ಲಿ ಇರಲಿಲ್ಲ. ಸೊ ಇದರಿಂದ ಭಾರತಕ್ಕೆ ಮೆಸೇಜ್ ಏನು ಸಿಕ್ಕಿದೆ ಅಂತಂದ್ರೆ, ಭಾರತ ಅಷ್ಟು ದೊಡ್ಡ ಇಂಪಾರ್ಟೆಂಟ್ ಇಲ್ಲ. ಯಾಕಂತಂದ್ರೆ ಭಾರತದ ಮೇಲಿನ ಟ್ಯಾರಿಫ್ಸ್ ಇನ್ನೂವರೆಗೂ ಹಾಗೆ ಕಂಟಿನ್ಯೂ ಆಗ್ತಾ ಬಂದಿದೆ. ಸುಮಾರು ಟ್ವೆಂಟಿ ಫೈವ್ ಪರ್ಸೆಂಟ್ ಏನು ಟ್ಯಾರಿಫ್ಸ್ ಇದೆಯೋ plus twenty five percent, totally fifty percent tariffs ಭಾರತದ ಮೇಲೆ ಅದೇ ತರ ಕಂಟಿನ್ಯೂ ಹಾಕೊಂಡು ಬಂದಿದೆ. ಇಲ್ಲಿ ಯಾವುದೇ ತರಹದ ರಿಯಾಯಿತಿ ಭಾರತಕ್ಕೆ ಇನ್ನೂವರೆಗೂ ಸಿಕ್ಕಿಲ್ಲ. ಹೀಗಾಗಿ ಭಾರತಕ್ಕೆ ಮೆಸೇಜ್ ಏನು ಸಿಕ್ಕಿದೆ ಅಂತಂದ್ರೆ, ಇಲ್ಲಿ ಜಗತ್ತಿನಲ್ಲಿ ನಮಗೆ ಇನ್ನೊಂದು ದೊಡ್ಡ ಶಕ್ತಿ ಅಂತಂದ್ರೆ ಅದು ಚೈನಾ. ಸೊ ಚೈನಾ ಮುಖ್ಯ, ಅದು ಬಿಟ್ಟರೆ ನಮಗೆ ಬೇರೆ ಯಾವುದೇ ತರಹದ ಕಂಟ್ರೀಸ್ಗಳು ಅಷ್ಟು ಮುಖ್ಯ ಅಲ್ಲ ಅನ್ನೋ ಒಂದು ಮೆಸೇಜ್ ಭಾರತಕ್ಕೆ ಇಲ್ಲಿ ಕ್ಲಿಯರ್ ಆಗಿ ಸಿಕ್ಕಿದೆ. ಹೀಗಾಗಿ ನಾವು ಯಾವುದೇ ತರಹದ ಮಧ್ಯಸ್ಥಿಕೆ ಇಲ್ಲದೆ ನಮಗೇನಾದರೂ ಸಮಸ್ಯೆ ಬಂದಾಗ ನಾವು ಸೆಕೆಂಡ್ ಪವರ್ ಏನಿದೆ ಆ ಸೆಕೆಂಡ್ ದೊಡ್ಡ ಪವರ್ ಜೊತೆನೆ ಡೈರೆಕ್ಟ್ ಆಗಿ ಡೀಲ್ ಮಾಡ್ತೀವಿ ಅಂತ ಹೇಳಿ ಅಮೆರಿಕ ಕೂಡ ಒಂದು ಮೆಸೇಜ್ ಇಲ್ಲಿ ಭಾರತಕ್ಕೆ ರವಾನೆ ಮಾಡಿದೆ. ಸೊ ಜಿ ಟು ಕಾನ್ಸೆಪ್ಟ್ ಅನ್ನ ಮತ್ತೆ ರಿವೈವ್ ಮಾಡ್ತಾ ಆಗಿದೆ ಇಲ್ಲಿ ಡೊನಾಲ್ಡ್ ಟ್ರಂಪ್. ಜಿ ಟು ಅಂತಂದ್ರೆ ವೆಸ್ಟರ್ನ್ ಹೆಮಿಸ್ಫಿಯರ್ ಅಂದ್ರೆ ಯುರೋಪ್ ಮತ್ತೆ ಅಮೆರಿಕ ಖಂಡಗಳಲ್ಲಿ ಅಮೆರಿಕಾನೇ ದೊಡ್ಡ ಪವರ್. ಆದ್ರೆ ಈಸ್ಟರ್ನ್ ಹೆಮಿಸ್ಫಿಯರ್ ಅಂದ್ರೆ ಏಷ್ಯಾ ಸಂಬಂಧಪಟ್ಟಾಗೆ ಇಲ್ಲಿ ಚೈನಾ ಒಂದು ದೊಡ್ಡ ಪವರ್. ಸೊ ಹೀಗಾಗಿ global power one America, global power two China, ಇದಕ್ಕೆ ಜಿ ಟು ಅಂತ ಹೇಳಿ ಕರೀತಾರೆ. ಸೊ ಈ ಜಿ ಟು ಅನ್ನ ಮತ್ತೆ ಅಮೆರಿಕ ಈ ಸ್ಟ್ರಾಟಜಿಯನ್ನ ಒಪ್ಕೊಂಡು ಹಾಗಿರೋ ಕಾಣಿಸ್ತದೆ ಇಲ್ಲಿ. ಇದರರ್ಥ ಎರಡು ದೊಡ್ಡ ಗ್ಲೋಬಲ್ ಶಕ್ತಿಗಳು ಸೇರ್ಕೊಂಡು ಏನಾದರೂ ರೂಲ್ಸ್ ಮಾಡಿದ್ರೆ ಬೇರೆ ದೇಶಗಳು ಸುಮ್ಮನೆ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರಬೇಕು ಅನ್ನೋ ರೀತಿ ಒಂದು ಮೆಸೇಜ್ ಅನ್ನ ಇಲ್ಲಿ ಚೈನಾ ಮತ್ತೆ ಅಮೆರಿಕ ಸೇರ್ಕೊಂಡು ಇಡೀ ಜಗತ್ತಿಗೆ ಸಾರಿವೆ. ಕೊನೆಯದಾಗಿ ಹೇಳ್ಬೇಕಂತಂದ್ರೆ, ಡೊನಾಲ್ಡ್ Trump rare earth ಮಿನರಲ್ಸ್ಗೋಸ್ಕರ ಚೈನಾಗೆ ಬೇಕಾದ ಎಲ್ಲಾ ಕನ್ಸೆಷನ್ಸ್ ಅನ್ನು ಇಲ್ಲಿ ಕೊಡ್ತಾರೆ. ಅದ್ರ ಜೊತೆಗೆ ಭಾರತಕ್ಕೂ ಒಂದು ಮೆಸೇಜ್ ಅನ್ನ ಕೊಡ್ತಾರೆ, ನೋಡಿ ನೀವು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ನೀವು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ನೀವು ಓಡಾಡ್ತಾ ಇದ್ದೀರೋ ಅಷ್ಟು ಇಂಪಾರ್ಟೆಂಟ್ ನೀವು ಇನ್ನೂ ನಮಗಾಗಿಲ್ಲ. ಹೀಗಾಗಿ ಚೈನಾ ಜೊತೆ ನಮ್ಗೇನಿದೆ ಸಮಸ್ಯೆ ಅದನ್ನ ನಾವು ಈಗ ಡೈರೆಕ್ಟ್ ಆಗಿ ಬಗೆಹರಿಸ್ಕೊಂತೀವಿ, ಆಮೇಲೆ ನಿಮ್ಮ ವಿಷಯಕ್ಕೆ ನಾವು ಆಮೇಲೆ ಬರ್ತೀವಿ. ನಿಮ್ಮ ಕನ್ಸೆಷನ್ಸ್ ಏನಿದೆ, ನೀವು ಟ್ರೇಡ್ ಇಲ್ಲಿ ಮಾಡು ಅಂತಂದ್ರೆ ನೀವು ಇನ್ನೂ ಮಾಡ್ತಾ ಇಲ್ಲ, ಯಾವುದೋ ಒಂದೆರಡು ಇಶ್ಯೂಸ್ ಇಟ್ಕೊಂಡು ಪಟ್ಟು ಹಿಡ್ಕೊಂಡು ಕೂತಿದ್ರಿ, ಹೀಗಾಗಿ ನಿಮ್ ಜೊತೆ ನಾವು ಆಮೇಲೆ ಡೀಲ್ ಮಾಡ್ತೀವಿ. ನಮ್ಗೆ ಇಂಪಾರ್ಟೆಂಟ್ ಆಗಿದ್ದು ಈಗ rare earth minerals. So rare earth ಮಿನರಲ್ಸ್ಗೆ ನಾವು ಈಗ ಪ್ರಯಾರಿಟಿಯನ್ನ ಕೊಟ್ಟಿದ್ದೀವಿ, ಅದಕ್ಕೆ ಆದ್ಯತೆಯನ್ನ ಕೊಟ್ಟಿದ್ದೀವಿ. ನಿಮ್ಮ ವಿಷಯಕ್ಕೆ ನಾವು ಮುಂದಿನ ಬಾರಿ ಅಥವಾ ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ, ಅಲ್ಲಿವರೆಗೂ ನೀವು ಕಾಯ್ತಾ ಇರಿ ಅನ್ನೋ ಒಂದು ದೊಡ್ಡ ಮೆಸೇಜನ್ನು ಇವತ್ತು ಭಾರತಕ್ಕೆ ಅಮೆರಿಕ ಕೊಟ್ಟಿದೆ. ಚೈನಾ ಕೂಡ ಅಮೆರಿಕ ಜೊತೆ ನಮ್ಮ ಸಾಕಷ್ಟು ಏನೇ ಇದ್ರೂ ನಾವಿಬ್ರು ಗ್ಲೋಬಲ್ ಪವರ್ ಇಲ್ಲಿ. ಸೊ ಹೀಗಾಗಿ ನಮ್ಮ ನಡುವೆ ಏನೇ ಸಮಸ್ಯೆ ಇದ್ರೂ ಇವತ್ತು ಭಾರತದಂಥ ಮೂರನೇ ದೇಶದ ಮೂಲಕ ನಾವು ಅದನ್ನು ಫೈಟ್ ಮಾಡೋದಾಗ್ಲಿ ಅಥವಾ ನೆಗೋಷಿಯೇಟ್ ಮಾಡೋದಾಗ್ಲಿ ನಾವು ಮಾಡ್ಕೊಳ್ಳೋದಿಲ್ಲ. ಡೈರೆಕ್ಟ್ ಆಗಿ ನಾವು ಇಬ್ಬರು ದೊಡ್ಡ ಶಕ್ತಿಗಳು ಒಂದು ಟೇಬಲ್ ಮೇಲೆ ಕೂತ್ಕೊಂಡು ಎಂಥದ್ದೇ ಒಂದು ದೊಡ್ಡ ಪ್ರಾಬ್ಲಮ್ ಇದ್ರೂ ಅದನ್ನು ನಾವು ಇವತ್ತು ಸಾಲ್ವ್ ಮಾಡ್ಕೋಬಹುದು ಅಂತ ಹೇಳಿ ಈ ಉದಾಹರಣೆ ಮೂಲಕ ಭಾರತಕ್ಕೆ ಮತ್ತೆ ಬೇರೆ ಇತರೆ ದೇಶಗಳಿಗೂ ಕೂಡ ಈ ಮಸ್ ಒಂದು ಮೆಸೇಜನ್ನು ರವಾನೆ ಮಾಡಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅಮೆರಿಕ ಮತ್ತೆ ಚೈನಾ ನಡುವಿನ ಈ ಒಂದು ದೊಡ್ಡ ಟ್ರೇಡ್ ವಾರಲ್ಲಿ ಭಾರತ ಹೇಗಾದ್ರೂ ಮಾಡಿ ತನ್ನ ಒಂದು ದಾರಿಯನ್ನ ಹುಡ್ಕೊಳ್ಳುತ್ತೆ ಮತ್ತೆ ಭಾರತದ ಇಡೀ ಜಗತ್ತಿನಲ್ಲಿ ಭಾರತ ಒಂದು ಶಕ್ತಿಯಾಗಿ ಹೊರಹೊಮ್ಮುತ್ತದೆ ಅಂತ ಹೇಳಿ ಭಾರತದಲ್ಲಿ ಸಾಕಷ್ಟು ಅನಲಿಸ್ಟ್ ಆಗಿರ್ಬೋದು ಎಲ್ಲ ನಾವು ಹೋಪ್ ಮಾಡ್ತಾ ಇದ್ವಿ. ಆದರೆ ಎರಡು ದೊಡ್ಡ ಶಕ್ತಿಗಳು ನಮಗೆ ಇಷ್ಟ ಆದ್ರೆ ಅಥವಾ ನಮಗೆ ಒಪ್ಪಿಗೆ ಆದ್ರೆ ನಾವೇ ರೂಲ್ಸ್ ಅನ್ನ ಡ್ರಾಫ್ಟ್ ಮಾಡ್ತೀವಿ, ನಾವೇ ರೂಲ್ಸ್ ಅನ್ನ ರೆಡಿ ಮಾಡಿ ಜಗತ್ತಿಗೆ ತೋರಿಸ್ತೀವಿ, ಬೇರೆಯವರು ಇದನ್ನ ಫಾಲೋ ಮಾಡಬೇಕು ಅಂತ ಹೇಳಿ ಒಂದು ಮೆಸೇಜ್ ಅನ್ನ ನಮಗೆ ಈಗ ಈವರೆಗೆ ಕೊಟ್ಟಿದ್ದಾರೆ. ಸೊ ಭಾರತ ಇದರಿಂದ ಹೊರಗಡೆ ನ್ಯಾವಿಗೇಟ್ ಮಾಡಬೇಕಂತಂದ್ರೆ ನಾವು ನಾವು ಆತ್ಮನಿರ್ಭರತೆ ಅಂತ ಏನು ಕರಿತೀವಿ ಅದನ್ನ ನಾವು ಇನ್ನೂ ಡೆವಲಪ್ ಮಾಡಬೇಕು, ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡಬೇಕು. ರೇರ್ ಅರ್ತ್ ಮಿನರಲ್ಸ್ ಅಂತ ವಿಷಯಗಳಲ್ಲಿ ಭಾರತ ಏನು ಇಷ್ಟು ವರ್ಷ ನೆಗ್ಲೆಕ್ಟ್ ಮಾಡ್ಕೊಂಡು ಬಂದಿತ್ತು, ಈಗ ಅದನ್ನ ಬಹಳ ಫಾಸ್ಟ್ ಆಗಿ ನಾವು ನಮ್ಮ ಏರಿಯಾಸನ್ನ ಗುರುತಿಸ್ಕೊಂಡಿದೀವಿ. ರೇರ್ ಅರ್ತ್ ಮಿನರಲ್ಸ್ ಇರೋ ಜಾಗಗಳನ್ನ ಅಲ್ಲಿ ನಾವು ಮೈನಿಂಗ್ ಅನ್ನ ಸ್ಟಾರ್ಟ್ ಮಾಡಬೇಕು. ನಮ್ಮ ಮೈನಿಂಗ್ ಕೆಪಾಸಿಟಿಗೆ ಇನ್ವೆಸ್ಟ್ಮೆಂಟ್ಸ್ ಅನ್ನ ಆದಷ್ಟು ಬೇಗ ನಾವು ಯುರೋಪ್ ಮತ್ತೆ ಅಮೆರಿಕ ರಾಷ್ಟ್ರಗಳಿಂದ ತಗೊಂಡು ಬರಬೇಕು. ಮೈನಿಂಗ್ ಸ್ಟಾರ್ಟ್ ಮಾಡಿ ಅದನ್ನ ಪ್ರಾಸೆಸ್ ಸ್ಟಾರ್ಟ್ ಮಾಡಿ ನಂತರ ರೇರ್ ಅರ್ತ್ ಮಿನರಲ್ಸ್ ಅಲ್ಲೂ ನಾವು ಕೂಡ ಒಂದು ದೊಡ್ಡ ಪ್ಲೇಯರ್ ಆಗಿ ಹೊರಗಡೆ ಬಂದ್ರೆ ಆವಾಗ ಜಗತ್ತು ಕೂಡ ನಮಗೆ ಇನ್ನಷ್ಟು ಮರ್ಯಾದೆ ಅಥವಾ ಇನ್ನಷ್ಟು ಇಂಪಾರ್ಟೆನ್ಸ್ ಕೊಡೋಕ್ಕೆ ಶುರು ಮಾಡ್ತದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಇದಕ್ಕೆ ಲೈಕ್ ಕೊಡಿ. ನಮ್ಮ ಚಾನಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಜಿಯೋ ಪೊಲಿಟಿಕಲ್ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you all for watching.